ಇನ್ನು ಎಂಥವರನ್ನಾದರೂ ಕೂಡ ವಶೀಕರಣ ಮಾಡಿಬಿಡುವಂತಹ ಒಂದು ಅದ್ಭುತವಾದಂಥ ಅಖಂಡ ತಿಲಕವನ್ನು ನಿಮಗೆ ಮಾಡೋದನ್ನು ಹೇಳ್ಕೊಡ್ತೀನಿ. ಆ ತಿಲಕವನ್ನು ಮಾಡಿ ಇಟ್ಕೊಂಡಿದ್ದೇ ಆಯಿತು ಅಂತಂದರೆ ಎಂಥವರಾದರೂ ಕೂಡ ನಿಮಗೆ ಜನವಶೀಕರಣ ಆಗ್ತಾರೆ, ವ್ಯಾಪಾರ ಅಭಿವೃದ್ಧಿ ಆಗುವಂಥದ್ದು, ನೀವೊಂದು ಕಲಾವಿದರಾಗಿದೆ ಸಾವಿರಾರು ಜನ ನಿಮಗೆ ನಿಮ್ಮ ಮಾತನ್ನು ಕೇಳುವಂತಾಗುವಂಥದ್ದು, ಇದೆಲ್ಲವೂ ಕೂಡ ಆಗ್ತಾ ಬರುತ್ತೆ. ಅದಕ್ಕೋಸ್ಕರ ಯಾವ ಒಂದು ವಿಚಾರವನ್ನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ನಾವು ನೋಡೋದಾಯಿತು ಅಂತಂದರೆ ಅದ್ಭುತವಾದಂಥ ಒಂದು ವಿಚಾರ, ಇದನ್ನು ತಿಳ್ಕೊಳ್ಳಿ, ಮಾಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚೈದ್ಮೇಶ್ವರಪತಿ ಚ ಮಹಿ ತನ್ನ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯ್ತು ಅಂದರೆ, ಕುತ್ತಿಗೆ ನೋವು. ಈ ಕುತ್ತಿಗೆ ನೋವು ಇತ್ತು ಅಂತಂದರೆ ಏನು ಮಾಡೋದು? ಬಗ್ಗಿ ಕೆಲಸ ಮಾಡುವಂಥವ್ರು, ಫ್ಯಾಕ್ಟ್ರಿಲಿ ಕೆಲಸ ಮಾಡುವಂಥವ್ರು, ಟೈಲರ್ಸು, ಗಾರ್ಮೆಂಟ್ಸು ಇಂಥವ್ರಿಗೆಲ್ಲ, ಮತ್ತು ಆಫೀಸ್ ಕೆಲಸ ಮಾಡೋ ಬಗ್ಗಿ ಕೆಲಸ ಮಾಡ್ತಾ ಇರ್ತಾರೆ ಇಂಥವ್ರಿಗೆಲ್ಲ ಕುತ್ತಿಗೆ ನೋವು ಬರುತ್ತೆ. ಅದಕ್ಕೋಸ್ಕರ ಯಾವ ಒಂದು ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾವು ನೋಡ್ತಾ ಇತ್ತು ಅಂದರೆ ಶಂಖ ಮುದ್ರೆ. ಈ ಶಂಖ ಮುದ್ರೆ ಮಾಡ್ತು ಅಂದರೆ ಕುತ್ತಿಗೆ ನೋವು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ನೋಡಿ, ಕೈ ಹಿಂಗೆ ಇಟ್ಕೋಬೇಕು, ಮಧ್ಯೆ ಒಂದು ಗೆರೆ ಇರುತ್ತೆ, ಅದನ್ನು ಇಟ್ಕೊಳ್ಳಿ, ಮಡಿಸಿ, ಹೆಬ್ಬೆರಳು ಪ್ಲಸ್ ತೋರ್ಬೆರಳನ್ನ ಮಡಿಸಿ, ಮಿಕ್ಕಿದೆಲ್ಲ ಮಡಿಸಿ. ಇದು ಶಂಖ ಮುದ್ರೆ. ಈ ಶಂಖ ಮುದ್ರೆನ 15 ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ಸಾಕು. ಅಂದರೆ 10ರಿಂದ 15 ನಿಮಿಷಗಳ ಕಾಲ ಮಾಡ್ತು ಅಂದರೆ ಕುತ್ತಿಗೆ ನೋವು ಹೊರಟೋಗ್ಬಿಡುತ್ತೆ. ಸರ್ವಿಕಲ್ ಸ್ಪಾಂಡಲೈಟಿಸ್ ಅಂತ ಹೇಳ್ತಾರೆ. ಕುತ್ತಿಗೆ ನೋವು ಹಿಂಗಂದು ಹಿಂಗೇ ಇರುತ್ತೆ, ಮತ್ತು ದಿಂಬು ಸರಿಯಾಗಿ ಆಗ್ತಾಯಿದ್ರು ಕೂಡ ನಿಮಗೆ ಕುತ್ತಿಗೆ ನೋವು ಬರುತ್ತೆ. ಇದಕ್ಕಿದ್ದಂಗೆ ಸಿಕ್ಕಾಪಟ್ಟೆ ಇದ್ದಕ್ಕಿದ್ದಕ್ಕೆ ನೋವು ಬಂದ್ಬಿಡುತ್ತೆ. ರಾತ್ರಿ ಮಲಗಿ ಬೆಳಗ್ಗೆ ಎದ್ದಷ್ಟು ಕುತ್ತಿಗೆ, ಯಾಕಂದರೆ ದಿಂಬು ಸರಿಯಾಗಿರಲ್ಲ, ಆ ಕಡೆ ಈ ಕಡೆ ಓರೆ ಕೋರೆ ಇರುತ್ತೆ. ಅದಕ್ಕೆ ಒಳ್ಳೆ ಉತ್ತಮವಾದಂತಹ ಒಂದು ದಿಂಬು, ಉತ್ತಮವಾದಂತಹ ಒಂದು ಹಾಸಿಗೆ ಇರಬೇಕು. ಹಾಸಿಗೆ ಒಂದಿತ್ತು ಅಂತಂದರೆ ಒಳ್ಳೆ ಒಳ್ಳೆ ನಿದ್ದೆ ಬರುತ್ತೆ. ನಿದ್ದೆ ಬಂತು ಅಂತ ನಿದ್ದೆ ಏನಕ್ಕೆ ಮಾಡ್ತಾರೆ ಅಂತಂದ್ರೆ ದೇಹದಲ್ಲಿ ಆಗುವಂಥ ಪ್ರತಿನಿತ್ಯ ದೈಹಿಕವಾಗಿ ಆಗುವಂಥ ಆಘಾತಗಳನ್ನು ಸರಿ ಮಾಡ್ತಾರೆ, ರಿಪೇರಿ ಮಾಡ್ತಾ ಇರ್ತದೆ. ಹಾಗಾಗಿ ಅದು ನಿದ್ದೆ ಅನ್ನೋದು ತುಂಬ ಅವಶ್ಯಕತೆ. ಈ ಶಂಖ ಮುದ್ರೆಯನ್ನು ನೀವು 10 ನಿಮಿಷಗಳ ಕಾಲ ಮಾಡ್ತಂತಂದರೆ ಸಾಕು, ನಿಮಗೆ ಕುತ್ತಿಗೆ ನೋವು ಹೊರಟೋಗ್ಬಿಡುತ್ತೆ. ಇದು ವಿಶೇಷವಂತ ಮುದ್ರೆಯ ವಿಚಾರ. ಇನ್ನು ಇದೇ ಸೆಪ್ಟೆಂಬರ್ 22ನೇ ತಾರೀಕು ಆನ್ಲೈನ್ ಕ್ಲಾಸಸ್ ಇದೆ. ಅದು ನೆಗೆಟಿವ್ ಎನರ್ಜಿ ರಿಮೂವಲ್ ಕ್ಲಾಸು ಅಂತಂದರೆ ಬ್ಲ್ಯಾಕ್ ಮ್ಯಾಜಿಕ್ಕು, ಮಾಟಮಂತ್ರ ವಾಮಾಚಾರ ಪ್ರಯೋಗ ಹೇಗೆ ನಿಮಗೆ ನೀವೇ ತಗೊಳ್ಳುವಂಥದ್ದು. ಯಾಕಂದರೆ ಒಂದ್ಸರಿ ನೀವೆಲ್ಲ ತೆಗೆಸ್ಕೊಬರ್ತೀರ, ತಡೆ ಹೊಡೆಸ್ಕೊಂಡು ಬರ್ತೀರ, ಇನ್ನೂ ಏನೇನೋ ನಿಮ್ಮದೇ ಆದಂಥ ಒಂದು ಜಪ ಮಾಡೋ ಮತ್ತೆ ಮತ್ತೆ ಮಾಡಿಸ್ತಾನೆ ಇರ್ತಾರೆ. ಆ ಮತ್ತೆ ಮತ್ತೆ ಮಾಡಿಸ್ತಾ ಇತ್ತು ಅಂತಂದರೆ ಇದು ಹೆಂಗೆ ಅಂತಂದರೆ, ಈ ಮಾಟ ಮಂತ್ರ ವಾಮಾಚಾರ ನೀವು ಈ ಒಂದು ಆನ್ಲೈನ್ ಕ್ಲಾಸನ್ನು ಕಲಿತ್ರೆ ಅವ್ರಿಗೆ ರಿವರ್ಸ್ ಮಾಡ್ಬೋದು ಅಂಥ ಒಂದು ವಿದ್ಯೆಯನ್ನು ನಾನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಆನ್ಲೈನ್ ಕ್ಲಾಸಸ್ಗೆ ಮಿಸ್ ಮಾಡದೆ ನೀವು ಅಟೆಂಡ್ ಮಾಡಿ, ಶತ್ರುಬಾಧೆ ನಿವಾರಣೆ ಆಗ್ತಾ ಬರುತ್ತೆ. ಮತ್ತು ದೇಹದಲ್ಲಿ, ಮನೆಯಲ್ಲಿ, ಮನಸ್ಸಿನಲ್ಲಿರುವಂತಹ ಒಂದು ನೆಗೆಟಿವ್ ಎನರ್ಜಿನ ದೂರ ಹೊರ ಹಾಕೋದಕ್ಕೆ ಇದು ಅತ್ಯದ್ಭುತವಾದಂಥ ಒಂದು ಆನ್ಲೈನ್ ಕ್ಲಾಸ್ ಅಂತ ಅನ್ಬೋದು. ಮನೆಯಲ್ಲಿ ನೀವು ಒಬ್ಬರು ನೀವು ಜಾಯ್ನ್ ಆಯಿತು ಅಂದರೆ ಮನೆ ಮಂದಿ ಎಲ್ಲ ಕೂತ್ಕೊಂಡು ಅದನ್ನು ನೋಡ್ಬೋದು ಮತ್ತು ಅದನ್ನು ತಿಳ್ಕೊಬೋದು ವಿಚಾರವನ್ನು. ಅದನ್ನು ಮಿಸ್ ಮಾಡದೆ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಆನ್ಲೈನ್ ಕ್ಲಾಸಿನ ಒಂದು ವಿಚಾರ. ಇನ್ನು ಜೀವನದಲ್ಲಿ ಏನಂತಂದರೆ ನಾನಾ ರೀತಿಯಂಥ ಒಂದು ಸಮಸ್ಯೆಗಳು ಬರುತ್ತೆ. ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಫ್ಯಾಮಿಲಿ ಪ್ರಾಬ್ಲಮ್ ಆಗಿರ್ಬೋದು, ಜೀವನದಲ್ಲಿ ಎಲ್ಲ ಆಗಿ ರಿಟೈರ್ಡ್ ಆಗಿರ್ತದೆ, ಏನೋ ಒಂದು ಕಳ್ಕೊಂಡಂಗೆ ಆಗ್ತಾ ಇರುತ್ತೆ, ಶತ್ರು ಬಾಧೆಗಳಿರುತ್ತೆ, ಕೋರ್ಟ್ ಕಚೇರಿಗಳ ಸಮಯ. ಇದಕ್ಕೆಲ್ಲ ಕಾರಣ ಏನು ಅಂತಂದರೆ ನಮ್ಮ ದೇಹದಲ್ಲಿರುವಂಥ ಚಕ್ರ. ಈ ಚಕ್ರದಲ್ಲಿ ನಾನಾ ರೀತಿಯಾದಂಥ ಒಂದು ಸಮಸ್ಯೆಗಳು ಆಗ್ತಾ ಇರುತ್ತೆ, ಅಂದರೆ ಬ್ಲ್ಯಾಕೇಜಸ್ ಆಗ್ತಾ ಇರುತ್ತೆ. ಇದಕ್ಕೆ ನನಗೆ ಅನಾರೋಗ್ಯದ ಸಮಸ್ಯೆ ಬಂದ್ಬಿಡುತ್ತೆ. ಈ ಚಕ್ರಗಳ ಆಕ್ಟಿವೇಶನ್ ಮಾಡೋದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ, ಅದ್ಭುತವಾದಂತಹ ಒಂದು ದೇವಸ್ಥಾನಗಳ ದರ್ಶನವನ್ನು ಮಾಡ್ತು ಅಂತಂದರೂ ಸಾಕು, ನಮಗೆ ಚಕ್ರಗಳ ಆಕ್ಟಿವೇಶನ್ ಆಗುತ್ತೆ. ಅದಕ್ಕೋಸ್ಕರ ನಾವು ಪುಣ್ಯಕ್ಷೇತ್ರ ಕಳಿಸ್ತಾ ಹೋಗ್ತೀವಿ. ಚಕ್ರಗಳು ವೀಕ್ ಆಗ್ತು ಅಂತಂದರೆ ಅವ್ರಿಗೆ ಹೇಳಿಕೊಟ್ಟು ಅದನ್ನೆಲ್ಲ ಸರಿ ಮಾಡೋದಕ್ಕೆ ಅಷ್ಟೊಂದು ಸಮಾಧಾನ ವ್ಯವಧಾನ ಇರೋದಿಲ್ಲ. ಅದಕ್ಕೋಸ್ಕರ ಅದನ್ನು ಮಾಡಬೇಕು ಕುಂಡಲಿನಿ. ಇನ್ನೊಂದು ಏನು ಅಂತಂದರೆ, ನಾವು ಈ ಸರಿ ಆಧ್ಯಾತ್ಮ ಪಯಣ ಅಂತ ಕೇರಳಗೆ ಕರ್ಕೊಂಡೋಗಿ, ಹೋದ ಸರಿನೂ ಕರ್ಕೊಂಡೋಗಿದ್ದೆ, ಒಂದು ವರ್ಷ ಆಯಿತು, ಒಂದು ವರ್ಷ ಗ್ಯಾಪ್ ಆಯಿತು, ಮತ್ತೆ ಇವಾಗ ಮತ್ತೆ ಕರ್ಕೊಂಡು ಹೋಗ್ತಾಯಿದ್ವಿ. ಅನಂತ ಪದ್ಮನಾಭಕ್ಕೆ ಕರ್ಕೊಂಡು ಹೋಗ್ತಾವೆ. ಅಲ್ಲಿ ಹೋಗಿ ನೀವು ನಾನು ಹೇಳೋಂಥ ಸಮಯದಲ್ಲಿ ನಾನು ಹೇಳೋಂಥ ಮಂತ್ರ ಇಟ್ಕೊಂಡು ನೀವು ಹೋಗಿ ದರ್ಶನ ಮಾಡಿದ್ದೇ ಆಯಿತು ಅಂತಂದರೆ ನೀವು ಕೋಟ್ಯಾಧಿಪತಿಗಳಾಗ್ತೀರ. ನಂಬರ್ 1. ಎಷ್ಟೊಂದು ಜನ ಗೊತ್ತಿಲ್ಲ ಯಾವ ಸಮಯದಲ್ಲಿ ಭೇಟಿ ಅದನ್ನು ನಾವು ಮಾಡಿಸ್ತೀವಿ, ಖುದ್ದಾಗಿ ನಾನೇ ನಿಂತ್ಕೊಂಡು ಮಾಡಿಸ್ತೀವಿ. ಫ್ಯಾಮಿಲಿ ಜೊತೆ ಹೋಗಿರ್ತೀರ, ಆದರೆ ಗುರುಗಳ ಜೊತೆ ಹೋಗೋಕ್ಕೆ ಸಾಧ್ಯವೇ ಇಲ್ಲ. ಜೊತೆಗೆ ಅಲ್ಲೊಂದು ಮತ್ತು ವಿಷ್ಣುಮಾಯ ಟೆಂಪಲ್ಗೆ ಕರ್ಕೊಂಡು ಹೋಗ್ತೀವಿ, ಅಲ್ಲೆಲ್ಲ ಸೆಲೆಬ್ರಿಟೀಸು ಬಂದು ಅದಕ್ಕೆ ಅಲ್ಲಿ ಹೋಗಿದ್ದಾರೆ. ಜೊತೆಗೆ ಗುರುವಾಯೂರಿಗೆ ಕರ್ಕೊಂಡು ಹೋಗ್ತೀವಿ, ಮತ್ತು ಚೋಟಾಣಿ ಕೆರೆ, ಅಲ್ಲಿ ಮಾಟ ಮಂತ್ರ ವಾಮಾಚಾರ ಪ್ರಯೋಗ ಆಗಿತ್ತು, ಅಲ್ಲಿ ಎಲ್ಲ ದರ್ಶನ ಮಾಡ್ತಂದರೆ ಪಟ್ ಅಂತ ಹೊರಟೋಗ್ಬಿಡ್ತದೆ ಇದೆಲ್ಲ. ಹಾಗಾಗಿ ಅದು ಅಧ್ಯಾತ್ಮ ಪಯಣಕ್ಕೆ ನೀವು ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಆಫೀಸನ್ನು ಕಾಂಟ್ಯಾಕ್ಟ್ ಮಾಡಿ, ಆದಷ್ಟು ಬೇಗ ಅದನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ ಗೊತ್ತಲ್ಲ. ಇದು ಆಧ್ಯಾತ್ಮದ ಪಯಣದ ಒಂದು ವಿಚಾರ. ಇನ್ನು ಎಂಥವರನ್ನಾದರೂ ಕೂಡ ವಶೀಕರಣ ಮಾಡಿಬಿಡುವಂತಹ ಒಂದು ಅದ್ಭುತವಾದಂಥ ಅಖಂಡ ತಿಲಕವನ್ನು ನಿಮಗೆ ಮಾಡೋದನ್ನು ಹೇಳ್ಕೊಡ್ತೀನಿ. ಆ ತಿಲಕವನ್ನು ಮಾಡಿ ಇಟ್ಕೊಂಡಿದ್ದೇ ಆಯಿತು ಅಂತಂದರೆ ಎಂಥವರಾದರೂ ಕೂಡ ನಿಮಗೆ ಜನವಶೀಕರಣ ಆಗ್ತಾರೆ, ವ್ಯಾಪಾರ ಅಭಿವೃದ್ಧಿ ಆಗುವಂಥದ್ದು, ನೀವೊಂದು ಕಲಾವಿದರಾಗಿದೆ ಸಾವಿರಾರು ಜನ ನಿಮಗೆ ನಿಮ್ಮ ಮಾತನ್ನು ಕೇಳುವಂತಾಗುವಂಥದ್ದು, ಇದೆಲ್ಲವೂ ಕೂಡ ಆಗ್ತಾ ಬರುತ್ತೆ. ಅದಕ್ಕೋಸ್ಕರ ಯಾವ ಒಂದು ವಿಚಾರವನ್ನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ನಾವು ನೋಡೋದಾಯಿತು ಅಂತಂದರೆ ಅದ್ಭುತವಾದಂಥ ಒಂದು ವಿಚಾರ. ಇದನ್ನು ತಿಳ್ಕೊಳ್ಳಿ, ಮಾಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡ್ಕೊಳ್ಳಿ. ಆಯ್ತಲ್ಲ? ಇನ್ನು ಜನವಶೀಕರಣ ನೋಡಿ, ನಾವೆಲ್ಲರೂ ಕೂಡ ಕಷ್ಟಪಡ್ತಾ ಇರೋದು ಏನಕ್ಕೆ ಗೊತ್ತಾ? ಜನವಶೀಕರಣ. ಜನ ಅಂತಂದರೆ ಅಕ್ಕ, ತಂಗಿ, ಅಣ್ಣ, ತಮ್ಮ. ನೀವೊಂದು ಒಳ್ಳೆ ಚೆನ್ನಾಗಿ ಒಂದು ಒಳ್ಳೆ ಕೆಲಸಕ್ಕೆ ಸೇರ್ಕೊಂಡು ಅಥವಾ ಒಳ್ಳೆ ದುಡ್ಡು ಸಂಪಾದನೆ ಮಾಡಿ ಹೆಂಡ್ತಿಗೆ, ಮಕ್ಕಳಿಗೆ ಅಥವಾ ತಂದೆ ತಾಯಿಗೆ ತಂದು ಕೊಡ್ತು ಅಂತಂದರೆ ಅವರು ನೀವು ಹೇಳ್ದಂಗೆ ಕೇಳ್ತಾರೆ. ಅವರು ಕೇಳಿದ್ದನ್ನು ನೀವು ಕೊಟ್ಬಿಡ್ತು ಅಂತಂದರೆ ನೀವು ಹೇಳ್ದಂಗೆ ಹೆಂಗೆ ನೀನೇ ಗ್ರೇಟು ಅಂತಾರೆ. ನಿಮ್ಮ ರಿಲೇಟಿವ್ಸ್ಗೆಲ್ಲ ಅವ್ರು ಕೇಳಿದಾಗೆಲ್ಲ ಕಷ್ಟ ಅಂತ ಅದು ನೋಡಿ, ಇದೊಂದು ವೀಕ್ನೆಸ್ಸು ಗೊತ್ತಲ್ಲ. ಕೇಳಿದವ್ರಿಗೆಲ್ಲ ದುಡ್ಡು ಕೊಟ್ಬಿಡೋದು, ಕಷ್ಟ ಅಂತ ಮುಂದೆ ಕೊಟ್ಬಿಡೋ ಅಂಥದ್ದು. ಈ ಕಷ್ಟ ಅಂತ ಬಂತು ಅಂತಂದು ಕೊಡ್ತು ಅಂತಂದರೆ ಏನು ಗೊತ್ತಾ, ಇದೊಂದು ದೊಡ್ಡ ವೀಕ್ನೆಸ್ಸು, ನಿಮಗೆ ಇರಲ್ಲ. ಇದು ಕರ್ಮ ಆಗುತ್ತೆ, ಕರ್ಮ ಆಗಿ ಕನ್ವರ್ಟ್ ಆಗುತ್ತೆ, ಗೊತ್ತಲ್ಲ. ಕೊಟ್ಟರೆ ನೀವು ದಾನ ಅಂತ ಕೊಡಬೇಕು, ವಾಪಸ್ ಇಸ್ಕೋಬಾರ್ದು ಯಾವುದೇ ಕಾರಣಕ್ಕೂ. ಅವ್ರಿಗೆ ಹುಷಾರಿಲ್ವಾ ಅದನ್ನು ಕೊಟ್ಬಿಡಿ, ದಾನ ಅಂತ ಕೊಟ್ಬಿಡಿ, ಬಟ್ ನೀವು ವಾಪಸ್ ಇಸ್ಕೋಬಾರ್ದು. ವಾಪಸ್ ಇಸ್ಕೊಂಡ್ರೆ ಅದು ಕರ್ಮ, ಗೊತ್ತಲ್ಲ. ಅದಕ್ಕೆ ಏನು ಮಾಡಬೇಕು ನೀವು ಯೋಚನೆ ಮಾಡಿ. ಯಾರಿಗೂ ನಮ್ಮ ತಾಯಿಗೆ ಹುಷಾರಿಲ್ಲ, 1-2 ಲಕ್ಷ ರೂಪಾಯಿ ಬೇಕು ಅಂದ್ರೆ ನೀವು ಕೊಡಬೇಡಿ ಒಂದು, ಬಟ್ ಅವ್ರಿಗೇನು ಮಾಡೋದು ಅಂತಂದರೆ ನಾನು ಹೇಳ್ತೀನಿ ಎಲ್ಲ. ಅದಕ್ಕೆ ನಾನು ಅದ್ಭುತವಾದಂಥ ಒಂದು ಸ್ಟ್ರಾಟಜಿನ ಹೇಳ್ಕೊಡ್ತೀನಿ. ಭಾಳಷ್ಟು ಜನ ಬರ್ತಾರೆ ಸುಮ್ಮ ಸುಮ್ಮನೆ ಆ್ಯಕ್ಟಿಂಗ್ ಮಾಡ್ಕೊಂಡು ವಾಪಸ್ ಕೊಡೋದು ದುಡ್ಡು. ಆರಾಮಂಗೆ ಆಪ್ರೇಷನ್ನೂ ಇರಲ್ಲ, ಏನೂ ಇರಲ್ಲ, ದುಡ್ಡು ಕೊಡಿ ಅಂತಂದರೆ ನಾವೇನು ಅಯ್ಯೋ ಪಾಪ ಅವ್ರ ತಾಯಿ ಹುಷಾರಿಲ್ಲ ಕೊಟ್ಬಿಡೋಣ, ಕೊಟ್ಬಿಡ್ತೀರಿ. ಅನ್ನೋ ದುಡ್ಡು ವಾಪಸ್ ಕೊಡಲ್ಲ, ಫೋನು ಎತ್ತಲ್ಲ, ಫೋನು ಸ್ವಿಚ್ ಆಫ್ ಮಾಡ್ತಾರೆ. ಎಲ್ಲರೂ ಕೂಡ ದುಡ್ಡು ಕೊಟ್ಟು ಮೋಸ ಹೋಗಿರುವಂಥವ್ರೆ. ಪ್ರತಿಯೊಬ್ಬರು ಒಂದಲ್ಲ ಒಂದು ಕಾರಣಕ್ಕೆ ಯಾವುದೋ ಒಂದು ಸಮಯ ಸಂದರ್ಭದಲ್ಲಿ ದುಡ್ಡು ಕೊಟ್ಟು ಮೋಸ ಹೋಗಿರ್ತೀರ, ಅದಂಗೆ ಆಗಬಾರ್ದು. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಎಲ್ಲಿ ಬರುತ್ತೆ ಎಲ್ಲಿ ಹೋಗುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ಗುರುಗಳೇ ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ನೀನು ದುಡ್ಡು ಕೊಡಲಿಲ್ಲ ಅಂತಂದರೆ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತಾರೆ. ಅದಕ್ಕೆಲ್ಲ ನೀವು ತಲೆನೇ ಕೆಡಿಸ್ಕೊಬಿಡಿ ಅಂತದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಿಟ್ಟು ಪ್ರತಿಷ್ಠಾಪನೆ ಮಾಡಿ, ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗೋದರಲ್ಲಿ ಎರಡು ಮಾತಿಲ್ಲ. ಅಲ್ಲ. ಈ ಒಂದು ಅಷ್ಟಲಕ್ಷ್ಮಿ ಯಂತ್ರಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟ ಸಾಕು ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಇಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಅದಕ್ಕೆ ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾದರೂ ಕೂಡ ಇಟ್ಟು ಪ್ರಾಣ ಪ್ರತಿಷ್ಠಾಪನೆ ಮಾಡಿ. ಇದು ಸಾಕ್ಷಾತ್ ಲಕ್ಷ್ಮೀದೇವಿ ಇದ್ದಂಗೆ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಇದೊಂದು ಇತ್ತು ಅಂತ ನೀವು ಹಣಕಾಸಿನ ಸಮಸ್ಯೆನ ಮರೆತು ಬಿಡಿ ಸಂಪೂರ್ಣವಾಗಿ. ಇದಕ್ಕೆ ಇದನ್ನು ಕೊರೆಯಲ್ಲಿ ಕಳಿಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಗೆ ನನ್ನ ಕೈಯಾರೆ ನೀವು ತೆಗೆದುಕೊಂಡು ಹೋಗಿ, ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗುತ್ತೆ. ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು. ನೀವು ಎಷ್ಟು ನಂಬಿಕೆ ಭಕ್ತಿ ಇಟ್ಟು ಇದ್ರ ಮೇಲೆ ಪೂಜೆ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೆಯದಾಗ್ತಾ ಬರುತ್ತೆ. ಸಾಲಗಳೆಲ್ಲ ತೀರೋಗ್ಬಿಡುತ್ತೆ. 3 ಅಮಾವಾಸ್ಯೆ ಕಳೆದ 6 ತಿಂಗಳ ಒಳಗಡೆ ಎಷ್ಟೊಂದು ಬಗೆ 50% ತಿಳಿಬಿಡಿ, ನೀವು ಎಷ್ಟೊಂದು ರಿಲೀಫ್ ಆಗಿಬಿಡ್ತೀರ. ಅದೆಲ್ಲ ಎಷ್ಟೊಂದು ಜನ ಯಂತ್ರ ತೆಗೆದುಕೊಂಡು ಸೆಟ್ ತೊಗೊಂಡಿದ್ದಾರೆ, ಮನೆ ಕಟ್ಕೊಂಡಿದ್ದಾರೆ, ಮಕ್ಳಿಗೆ ಓದಿಸಿದ್ದಾರೆ, ಮಕ್ಳಿಗೆ ಮದುವೆ ಮಾಡಿದ್ದಾರೆ, ಫಾರಿನಲ್ಲೆಲ್ಲ ಇದ್ದಾರೆ. ನಿಮಗೂ ಹಂಗೆ ಆಗಬೇಕಲ್ವ? ಅದಕ್ಕೋಸ್ಕರ ಈ ಅಷ್ಟಲಕ್ಷ್ಮಿ ಅಂತನ್ನ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ, ತುಂಬ ಚೆನ್ನಾಗುತ್ತೆ. ನಿಮ್ಮೆಲ್ಲ ಹಣಕಾಸಿನ ಸಮಸ್ಯೆನ ಮರೆತು ಬಿಡಿ, ಅಷ್ಟು ದುಡ್ಡು ನಿಮ್ಮ ಕೈಯಲ್ಲಿರುತ್ತೆ, ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಅಂತದ ವಿಚಾರ, ಗೊತ್ತಲ್ಲ? ಇನ್ನೊಂದೇನಂತಂದರೆ ಜನವಶೀಕರಣ ಮಾಡ್ಕೊಬಿಡ್ತು ಅಂತಂದರೆ, ವಶೀಕರಣ ಇದೊಂದು ವಿದ್ಯೆ. ಈ ಜನವಶೀಕರಣ ಮಾಡ್ಕೊಬಿಡ್ತು ಅಂತಂದರೆ ಸಾಕು, ನಿಮಗೆ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ, ನಿಮಗೆ ಹೆಸರು ತಂದು ಕೊಡುತ್ತೆ, ಕೀರ್ತಿ ತಂದು ಕೊಡುತ್ತೆ, ನಿಮಗೆ ಜೈಕಾರ ಆಗ್ತಾರೆ, ನಿಮಗೆ ಒಳ್ಳೆ ಗೌರವ ಕೊಡ್ತಾರೆ. 100 ಜನ ಇದ್ದರೆ ಮಧ್ಯೆ ನಿಮ್ಮ ಕರೆದು ನಿಮ್ಮನ್ನ ಕೂರಿಸಿ ಮರ್ಯಾದೆ ಕೊಡ್ತಾರೆ. ಇದೆಲ್ಲವೂ ಕೂಡ ಆಗ್ತಾ ಬರುತ್ತೆ. ನೀವು ಹೇಳ್ದಂಗೆ ಅಲ್ಲಿ ಹೋಗಿ ತಗೊಂಡು ಬಾ, ಅದನ್ನು ಕೆಲಸ ಮಾಡು ಅಂತಂದರೆ ಮಾಡ್ತಾರೆ. ಇದೆಲ್ಲವೂ ಕೂಡ ಆಗ್ತಾ ಬರುತ್ತೆ. ಅದಕ್ಕೋಸ್ಕರ ಯಾವ ತಂತ್ರವನ್ನು ಮಾಡಬೇಕು ಅಂತ ಹೇಳ್ಕೊಡ್ತೀವಿ. ಈ ನೋಡಿ, ನೀವು ಅಷ್ಟಲಕ್ಷ್ಮಿ ಯಂತ್ರ ಇದೆಯಲ್ಲ, ಆ ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಇಟ್ಕೋತು ಅಂತಂದರೆ ಸಾಕು, ಜನವಶೀಕರಣ ಆಗ್ಬಿಡುತ್ತೆ, ಗೊತ್ತಲ್ಲ? ನೀವೇನು ಮಾಡಬೇಕು ಅಂತಂದರೆ ಕೇಸರಿ ಚಂದನವನ್ನು ತಗೊಳ್ಳಿ. ಕೇಸರಿ ಚಂದನ, ಈ ಕೇಸರಿ ಚಂದನ ಯಾರೇ ಇಟ್ಕೋತಾರೋ ಆಂಜನೇಯ ಸ್ವಾಮಿ ನಿಮಗೆ ಒಲಿತಾನೆ ಅಂತ. ಮಂಗಳವಾರ ಶನಿವಾರ ಕೇಸರಿ ಚಂದನ ಇಟ್ಕೊಂಡ್ರೆ ಯಾವ ಕಷ್ಟಗಳ ಕಾರ್ಯಗಳು ಕೂಡ ಬರೋದಿಲ್ಲ ಅಂತ ತಿಳ್ಕೊಳ್ಳಿ. ಜೊತೆಗೆ ಈ ಜನವಶೀಕರಣ ಮಾಡಬೇಕು ಅಂದರೆ ಕೇರಳದಲ್ಲಿ ಒಂದು ಅದ್ಭುತವಾದಂಥ ಒಂದು ದೇವಸ್ಥಾನ ಇದೆ. ಅದು ಯಾವುದು ಅಂತಂದರೆ ವಿಷ್ಣುಮಾಯ ಟೆಂಪಲ್ ಅಂತ. ಅದಕ್ಕೆ ಈ ಸರಿ ಆಧ್ಯಾತ್ಮ ಪಯಣದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಡ್ತು ಅಂತಂದು ನೀವು ಹೋಗಿ ಕೇಳ್ಕೊಂಡು ಇಂಥವ್ರು ಜನವಶೀಕರಣ ಆಗಲಿ ಅಂತಂದರೆ ಸಾಕು, ಪಟ್ ಅಂತ ಆಗುತ್ತೆ. ಹೋಗಿ ದರ್ಶನ ಮಾಡಿದ ಆ ವೈಬ್ರೇಷನ್ಸ್ ನಿಮಗೆ ಇದಾಗ್ತಾ ಬರುತ್ತೆ, ಹೌದಲ್ಲ? ಈ ಕೇಸರಿ ಚಂದನವನ್ನು ಹಾಕ್ಕೊಳ್ಬೇಕು, ಕೇಸರಿ ಚಂದನವನ್ನು ತಗೋಬೇಕು. ಮತ್ತು ಕುಂಕುಮ, ಶಾಸ್ತ್ರಾರ್ಚನೆ ಮಾಡಿರೋಂಥ ಕುಂಕುಮ. ನೋಡಿ, ಎಷ್ಟೊಂದು ಜನ ಬರ್ತಾರಲ್ಲ ನಮ್ಮ ಹತ್ರ ಮ್ಯಾಟ್ರಿಮೋನಿಗೆ ಬರ್ತಾರೆ ಅಂತಂದರೆ, ಒಂದು ಗಂಡು ಬೇಕು ಹೆಣ್ಣು ಬೇಕು ಅಂತ. ಎಷ್ಟೊಂದು ಜನಕ್ಕೆ ಏನದ ದೃಷ್ಟಿದೋಷ ತಾಕ್ತಾ ಇರ್ತದೆ. ನಾನು ಹೇಳ್ತೀನಿ ನೋಡಮ್ಮ, ಕುಂಕುಮ ಇಟ್ಕೊಳ್ಳಿ. ಕುಂಕುಮವನ್ನು ಸತತವಾಗಿ ಹೆಣ್ಣು ಮಕ್ಕಳು ಇಟ್ಕೊಳ್ಳೋದ್ರಿಂದ ಮದುವೆ ಆಗದವ್ರಿಗೆ ಮದುವೆ ಆಗಿಬಿಡುತ್ತೆ. ಬಂದರು, ಗುರುಗಳೇ ಮದುವೆ ಯಾವುದೋ ನೋಡ್ತೆ ಸೆಟ್ ಆಗ್ತಾಯಿಲ್ಲ, ನೀವು ಕುಂಕುಮ ಇಡಮ್ಮ ಫಸ್ಟು, ಒಂದು ವರ್ಷ ಕುಂಕುಮ ಇಡು ನೋಡು ಸೆಟ್ ಆಗಿಲ್ಲ ಅಂತ. ಒಂದು ವರ್ಷ ಇಡ್ತೋ ಹುಡುಗಿ ಮದುವೆ ಆಯಿತು, ಮದುವೆ ಸೆಟ್ ಆಯಿತು. ನಾನೇ ಮಾಡಿಕೊಟ್ಟೆ. ಒಂದು ಹುಡುಗ ಇತ್ತು, ಒಳ್ಳೆ ಪ್ರೊಫೈಲ್ ಬಂದಿತ್ತು, ನೋಡಿದೆ ಮದುವೆ ಆಗೋಯ್ತು. ಗೊತ್ತಲ್ಲ? ಕುಂಕುಮ ಇಡೋದ್ರಿಂದ ಸೌಭಾಗ್ಯವತಿಯಾಗುವಂತಹ ಒಂದು ಆಶೀರ್ವಾದ ಸಿಗುತ್ತೆ. ಅದು ಶಾಸ್ತ್ರಾರ್ಚನೆ ಮಾಡಿರುತ್ತೆ, ದೇವಸ್ಥಾನದಲ್ಲಿ ಶಾಸ್ತ್ರಾರ್ಚನೆ ಮಾಡಿದಂಥ ಕುಂಕುಮ ತಗೊಂಡು ಹಣೆಗೆ ಇಡಬೇಕು, ಗೊತ್ತಲ್ಲ? ಈ ಕೇಸರಿ ಚಂದನ ಜೊತೆಗೆ ನೀವೇನು ಮಾಡಬೇಕು ಅಂತಂದರೆ ಈ ಒಂದು ಇದು ಯಾವುದೋ ಸಹಸ್ರಾರ್ಚನೆ ಮಾಡಿರೋಂಥ ಕುಂಕುಮ. ಇದನ್ನು ನೀವೇನು ಮಾಡಬೇಕು ಅಂದ್ರೆ, ಅವರೆಕಾಳು, ಒಣ ಅವರೆಕಾಳು ಇದೆಯಲ್ಲ, ಇದು ಶುಕ್ರ, ಇದು ಗೊತ್ತಲ್ಲ, ಶುಕ್ರ ಅಂದರೆ ಅಟ್ರಾಕ್ಷನ್ ಪವರ್ ಜಾಸ್ತಿ ಇರುತ್ತೆ. ಇದನ್ನೆಲ್ಲ ಕುಟ್ಟಿ ಪುಡಿ ಮಾಡಿ ಚೆನ್ನಾಗಿ ನೈಸು ಪೌಡ್ರ್ ಮಾಡ್ಕೋಬೇಕು. ನೀವು ಕುಡ್ತಿರೋ ಮಿಕ್ಸಿಲಿ ಆಗ್ತದೆ, ನಿಮ್ಮ ಹಣೆ ಬರ ಅದು ಹೆಂಗೆ ನಿಮ್ಮ ಒಟ್ಟನ್ನ ಕುಟ್ಟಿ ಪುಡಿ ಮೂರನ್ನು ಕೂಡ ಮಿಕ್ಸ್ ಮಾಡಿ, ಮೂರನ್ನು ಕೂಡ ಮಿಕ್ಸ್ ಮಾಡಿ ಹಣೆಗೆ ಹಚ್ಕೊಳ್ಳಿ. ಪ್ರತಿದಿನ ಹಣೆಗೆ ಹಚ್ಕೊಂಡು ವ್ಯಾಪಾರ ಮಾಡಿ, ವಹಿವಾಟು ಮಾಡಿ, ಅಥವಾ ಇನ್ನೇನಾದ್ರು ಮಾಡಿ, ಇನ್ಯಾರು ಚೆನ್ನಾಗಿ ಮಾತಾಡಿಸಿ ಪಟ್ಟಂಥವರು ನೀವು ಹೇಳ್ದಂಗೆ ಕೇಳ್ತಾರೆ. ಇದು ಸರಳವಾದಂತಹ ಒಂದು ಸುಲಭವಾದಂತಹ ಒಂದು ತಂತ್ರದ ಒಂದು ವಿಧಾನ ಗೊತ್ತಲ್ಲ. ಈ ಅಷ್ಟಲಕ್ಷ್ಮಿ ಅಂತದಲ್ಲ ಆ ಒಂದು ಪವರ್ ಇರುತ್ತೆ, ವಶೀಕರಣ ಮಾಡುವಂಥ ಒಂದು ಪವರ್ ಇರುತ್ತೆ. ಅದನ್ನ ಇಟ್ಕೊಂಡು ಅದು ನಮಸ್ಕಾರ ಸ್ಪರ್ಶ ಮಾಡ್ಕೊಂಡೋಗಿ ಮಾಡ್ತು ಅಂತಂದರೆ ಸಾಕು, ಗೊತ್ತಲ್ಲ. ಮದುವೆ ಆಗದಿದ್ದವ್ರಿಗೆ ಮದುವೆ ಆಗ್ಬಿಡ್ತದೆ, ಗೊತ್ತಲ್ಲ. ಹಾಗಾಗಿ ಗುರುಗಳೇ, ನೀವು ಹೇಳಿದ ತಂತ್ರ ಮಾಡಿದೆ, ನಿಮ್ಮ ಹತ್ರ ಬಂದರೆ ನೀವೇ ಒಂದು ಒಳ್ಳೆ ಅದ್ಭುತವಾದಂಥ ಒಂದು ಪ್ರೊಫೈಲ್ ನಿಮ್ಮ ಆಫೀಸಲ್ಲೇ ಇತ್ತು, ನೋಡಿ ಸೆಟ್ ಆಯಿತು ಅಂತ ತುಂಬ ಜನ ಹೇಳ್ತಾರೆ. ಆ ಥರ ಏನೋ ಒಂದು ಒಳ್ಳೇದಾಗ್ತಾ ಬರುತ್ತೆ ಅನ್ನೋ ಒಂದು ವಿಧಾನ ಗೊತ್ತಲ್ಲ. ಹಾಗಾಗಿ ನೀವು ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಅದ್ಭುತವಾದಂಥ ಒಂದು ತಿಲಕ, ಈ ತಿಲಕನ ಇಟ್ಕೊಳ್ಳಿ. ನೀವು ಜನವಶೀಕರಣ ಆಗೋದಂತಲ್ಲ ಎರಡು ಮಾತಿಲ್ಲ, ಗೊತ್ತಲ್ಲ. ಮತ್ತು ಇನ್ನು ಯಾರಿಗೆ ವಶೀಕರಣ ಆಗಬೇಕು ಅಂಥವ್ರ ಹೆಸರು ನಾನು ಪೂಜೆ ಮಾಡ್ತೀನಿ. ಜನವಶೀಕರಣ, ಧನವಶೀಕರಣ ಆಗಬೇಕು ಅನ್ನೋಂಥವ್ರು ಓಂ ಹ್ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ, ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ. ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ಅಲ್ಲಿ ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಕುಂಡಲಿನಿ ಮತ್ತು ಈ ಅದ್ಭುತವಾದ ತಂತ್ರದ ವಿಚಾರ. ನಮ್ಮ ಹತ್ರ ತುಂಬ ಜಾತಕಗಳು ಬರ್ತಾ ಇರ್ತವೆ. ಗುರುಗಳೇ, ಮದುವೆ ಯಾವಾಗ ಮಾಡಬೇಕು, ನಮ್ಮ ಮಕ್ಳಿಗೆ ಇನ್ನೂ ಮದುವೆ ಆಗಿಲ್ಲ, ಮತ್ತು ಇವಾಗಿಂದ ಮದುವೆ ನೋಡ್ಬೋದಾ, ಜಾತಕ ಸರಿ ಹೊಂದುತ್ತೋ ಇಲ್ವೋ, ಅಥವಾ ನಿಮ್ಮ ಹತ್ರ ಯಾವ್ದಾದ್ರು ಇತ್ತು ಅಂತಂದರೆ ಹೇಳಿ, ನಿಮ್ಮ ಹತ್ರ ಎಷ್ಟೊಂದು ಜಾತಕ, ಈ ಥರ ತುಂಬ ಜಾತಕಗಳು ಬಂದಿದ್ದಾವೆ. ಅದಕ್ಕೋಸ್ಕರ ನಾನೇ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದ್ದೆ, ಅದೇ ಐಶ್ವರ್ಯ ಮ್ಯಾಟ್ರಿಮೋನಿ. ಈ ಐಶ್ವರ್ಯ ಮ್ಯಾಟ್ರಿಮೋನಿಗೆ ಬಂತು ಅಂತಂದರೆ, ನೀವು ರಿಜಿಸ್ಟರ್ ಆಯಿತು ಅಂದರೆ ತುಂಬ ಜನ ನಮ್ಮಲ್ಲಿ ಬರುವಂಥವ್ರು ಅದನ್ನು ನೋಡಿ ಅಲ್ಲೇ ಒಂದು ಸೆಟ್ಟಾಗಿ ಈ ಥರ ಒಂದು 30-40 ಮದುವೆಗಳಾಗಿದ್ದಾವೆ. ಅದಕ್ಕೋಸ್ಕರ ಇದಕ್ಕೊಂದು ವೇದಿಕೆನೇ ನಿರ್ಮಾಣ ಮಾಡೋಣ ಅಂತ ಖುಷಿ ಆಯಿತು. ಎಲ್ಲ ಕರೀತಾರೆ ನಮ್ಮನ್ನ, ಗುರುಗಳೇ ನಿಮ್ಮಿಂದ ಮದುವೆ ಆಯಿತು ಅಂದ ತಕ್ಷಣ ಒಂದು ಆನಂದ, ಖುಷಿ, ಯಾಕೆ ಮಾಡಬಾರದು ಅಂತ ಒಂದು ಮಾಡ್ತಾಯಿದ್ದೀನಿ. ಮಾಡಿದ್ದೀನಿ ಕೂಡ. ಅದು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಇದೆ, ಆ್ಯಪು ಕೂಡ ಇದೆ, ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಗೊತ್ತದೆ ನಿಮಗೆ ಬರುತ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಆ ಒಂದು ಮ್ಯಾಟ್ರಿಮೋನಿಗೆ ನೀವು ಜಾಯ್ನ್ ಆಗಿ ನಿಮ್ಮ ಮಕ್ಕಳು ಒಳ್ಳೆ, ಯಾಕಂದರೆ ಸಂಪ್ರದಾಯಸ್ಥ ಕುಟುಂಬದವ್ರು ಮಾತ್ರ ಇಲ್ಲಿ ಬರುವಂಥವ್ರು, ಮತ್ತು ಡಾಕ್ಟ್ರು, ಇಂಜಿನಿಯರು, ಬಿಸ್ನೆಸ್ ಮೆನ್ನು, ಮತ್ತು ಒಳ್ಳೊಳ್ಳೆ ಪ್ರೊಫೆಷನ್ಸ್ ಇರೋ ಗೌರ್ಮೆಂಟ್ ಎಂಪ್ಲಾಯೀಸು, ಈ ಥರದವರೆಲ್ಲ ಸಿಗ್ತಾರೆ.
ಅದು ನಿಮಗೆ ಮ್ಯಾಚ್ ಆಯಿತು ಅಂತಂದರೆ, ಇಲ್ಲ ಅಂತಂದರೆ ಇಲ್ಲಿ ಒಂದು ಮುಂದೆ ಇದು ಚೆನ್ನಾಗಿ ಆಗ್ತಕ್ಕ ಒಂದು ಸಮಾವೇಶ ಅಂತ ಮಾಡ್ತೀವಿ. ಸಮಾವೇಶದಲ್ಲಿ ವಧುಗಳು ಬರ್ತಾರೆ, ವರರು ಕೂಡ ಬರ್ತಾರೆ ಅಂತಲ್ಲ. ನಮ್ಮ ಆಶ್ರಮದಲ್ಲೇ ಕೂತ್ಕೊಂಡು ಮಾತಾಡಿ ಇಷ್ಟ ಆಯಿತು ಅಂತಂದರೆ ಮುಂದುವರಿತಾರೆ, ಇಲ್ಲ ಅಂತಂದರೆ ಯಾರಿಗೂ ಗೊತ್ತಾಗಲ್ಲ. ಯಾಕಂದರೆ ಒಂದು ಹುಡುಗ ಬಂತು, ಬಂದರು ಏನು ಸೆಟ್ ಆಗಿಲ್ಲ, ಅಥವಾ ಒಂದು ಹುಡುಗಿ ನೋಡ್ತಾ ಇದೀವಿ ಇನ್ನೂ ಸೆಟ್ ಆಗಿಲ್ಲ ಅನ್ನೋದಕ್ಕಿಂತ ಅವ್ರ ಮನೆಗೆ ಇವ್ರಿಗೆ ಹೋಗೋದು, ಇವ್ರನ್ನ ಒಂಥರ ನೋಡುವಂಥದ್ದು, ಸೆಟ್ ಆದಮೇಲೆ ಊಟಕ್ಕೆ ಹಾಕೋಣ, ಇಲ್ಲ ಅಂತಂದರೆ ಬೇಡ, ಇದ್ದದ್ದು ಏನೋ ನಾನಾ ರೀತಿಯಂಥ ಒಂದು ಇದು ಮಿಸ್ಕನ್ಸೆಪ್ಷನ್ ಇದೆ. ಅದಕ್ಕೋಸ್ಕರ ಇಲ್ಲೇ ಒಂದು ಸಮಾವೇಶ ಅಂತ ಮಾಡಿದಾಗ ಹುಡುಗನ ಒಂದು ತಂದೆ ತಾಯಿಗಳು, ಹುಡುಗಿನ ತಂದೆ ತಾಯಿಗಳು ಎಲ್ಲ ನೋಡ್ದು ಮಾತಾಡಿಕೊಂಡು ಎಸ್ ಅಂದರೆ ಮೂವ್ ಆಗ್ತಾರೆ, ಇಲ್ಲ ಅಂತಂದರೆ ಅದಕ್ಕೋಸ್ಕರ ಒಂದು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಇದೆ. ಇದಕ್ಕೆ ಹೆಚ್ಚಿನ ಮಾಹಿತಿ ನಮ್ಮ ಆಫೀಸ್ಗೆ ಕಾಂಟ್ಯಾಕ್ಟ್ ಮಾಡಿ, ಫೋನ್ ಮಾಡಿ ತಿಳ್ಕೊಳ್ಳಿ. ಅದ್ರ ಬಗ್ಗೆ ತುಂಬ ಅನುಕೂಲ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಗೊತ್ತಲ್ಲ. ಇದು ವಿಶೇಷವಾದ ಒಂದು ಮ್ಯಾಟ್ರಿಮೋನಿಯ ಒಂದು ವಿಚಾರ, ವಧುವರರ ಮಾಹಿತಿ ಕೇಂದ್ರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.